ಅಶ್ವಥ್ ಅವರು ಫಿಲಮ್ ಫೀಲ್ಡ್ ಬಿಟ್ಬಿಟ್ರು. ಒಬ್ಬ ಡೈರೆಕ್ಟರ್ ಯಾಕೋ ಚಿಕ್ಕವನಂತೆ ಅವನು, ಇವನ್ನ ಒಂಥರ ಇರೆಗ್ಯುಲರ್ ಆಗಿ ಮಾತಾಡಿದ್ದಾನೆ.
ಹೋಗಿದ್ದೆ.
ವೀರಪ್ಪನಿಂದ ಬಿಟ್ಟ ಮೇಲೆ ಮನೆಗೆ ಹೋಗಿದ್ದು.
ಹ್ಮ್
ಅವ್ರಿಗೆ ಇನ್ನೊಂದೇನೆಂದರೆ ಸ್ವಲ್ಪ ಮುರುಕಲ್ ತಿಂಡಿ ಇಷ್ಟ ಜಾಸ್ತಿ. ಲಾಸ್ಟ್ ಶಬ್ದವೇದಿ ಅಂತ ಫಿಲಮ್ ಆಯಿತು. ಚಿಕ್ಕಬಳ್ಳಾಪುರದಲ್ಲಿ ಶೂಟಿಂಗ್ ಇತ್ತು. ಫೈಟಿಂಗ್ ಸೀನ್ ಏನೋ ಸಮಥಿಂಗ್ ಇತ್ತು.
ಹ್ಮ್
ಇವತ್ತಿಗೂ ಬೀಟ್ ಮಾಡೋರಿಲ್ಲ ಸರ್, ಅಷ್ಟು ವಿನಯದಿಂದ.
ಹಾಂ
ಯಾವುದೇ ಜನಾಂಗ ಬರ್ಬೋದು ನೋಡಿ, ನಮ್ಮ ಕರ್ನಾಟಕದಲ್ಲಿ ಅವ್ರಿಗೆ ಇದ್ದಿದ್ದ ಬೆಲೆ ಇನ್ಯಾವ ಫಿಲಮ್ಸ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಈ ಮೂರು ಜನ ಹಾಕ್ಕೋಬೇಕು ಅಂತ, ರಾಜ್ಕುಮಾರು, ಉದಯ್ ಕುಮಾರು, ಕಲ್ಯಾಣ್ ಕುಮಾರು.
ಹ್ಮ್.
ಇಲ್ಲಮ್ಮ ನನಗೆ ಟೈಮ್ ಇಲ್ಲ, ಟೈಮ್ ಇದ್ದರೆ ಹೇಳ್ತೀನಿ ಸರ್. ಒಂದು ಲೋಡ್ ಫೋಟೋಗ್ರಾಫರ್ಸು ಇವೆಲ್ಲ ಬೆಂಕಿ ಇಟ್ಟಿದ್ದೀನಿ ಸರ್. ರಾಜ್ಕುಮಾರ್ದು ಎಕ್ಸಿಬಿಷನ್ ಮಾಡಿದಾಗ ಬಹಳ ಒಳ್ಳೆಯ ಹೆಸರು ಬಂತು ಸರ್.
ಆಫ್ the camera ಫೋಟೋಗಳೇ ಜಾಸ್ತಿ ಇರೋದಲ್ವಾ? ಅಂದರೆ ಸೆಟ್ಟಿಂದ ಹೊರಗೆ ಕೂತಾಗ ತೆಗೆದಿರುವಂಥ ಫೋಟೋಗಳು.
ಹೌದು ಸರ್, ನಾನಾ ಟೈಪ್ ತೆಗೆದಿದ್ದೀನಿ.
ಹಾಂ.
ಒಂದು ಫಿಲಮ್ ಸರ್ ಹತ್ರ ಹೋಗ್ಬಿಟ್ರೆ ಒಂದು ಸ್ಮಾಲ್ ಎಕ್ಸಾಂಪಲ್ಲು, ಅಶ್ವಥ್ ಅವರು ಫಿಲಮ್ ಫೀಲ್ಡ್ ಬಿಟ್ಬಿಟ್ರು.
ಹ್ಮ್.
ಒಬ್ಬ ಡೈರೆಕ್ಟರ್ ಯಾಕೋ ಚಿಕ್ಕವನಂತೆ ಅವನು, ಇವನ್ನ ಒಂಥರ ಇರೆಗ್ಯುಲರ್ ಆಗಿ ಮಾತಾಡಿದ್ದಾನೆ. ಅವ್ರಿಗೆ ಭಾಳ ನೊಂದ್ಕೊಂಡ್ಬಿಟ್ಟು ಆ್ಯಕ್ಟ್ ಮಾಡೋದು ಬಿಟ್ಬಿಟ್ರು.
KS Ashwath ಅವರು.
ಸರಸ್ವತಿಪುರದಲ್ಲಿ ಮನೆ ಇತ್ತು, ಅದು ಪಕ್ಕದ ರೋಡಲ್ಲೇ ನಮ್ಮ ವೈಫು ಬ್ರದರ್ ಇದ್ದರು.
ಹ್ಮ್
ಆಮೇಲೆ ಹೋದೆ, ಫೋನ್ ಮಾಡಿದೆ. ಮಗ ಫೋನ್ ತಗೊಂಡ್ರು ಈ ಥರ ಅಂದೆ. ಇಲ್ಲ, ಅವ್ರು ಯಾರಿಗೂ ಸಿಕ್ಕೋದಿಲ್ಲ ಆಗಿದೆ. ಇಲ್ಲ ಸರ್, ನಾನು ಭವಾನಿ ಲಕ್ಷ್ಮಣ್ ಅಂತ ಚಿಕ್ಕಬಳ್ಳಾಪುರದಿಂದ. ಅರೆ ರೇ ನೀವಾ? ಹಾಗೆ ಮಲಗಿದ್ದಾರೆ, ನಾನು ಕೇಳಿಬಿಟ್ಟು ಫೋನ್ ಮಾಡ್ತೀನಿ ಅಂದರು. ಆಮೇಲೆ ಫೋನ್ ಮಾಡಿದೆ, ಬನ್ನಿ ಅಂದರು. ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಹೋಗಿ ರೆಡಿಯಾಗಿ ಕುಳಿತುಬಿಟ್ಟಿದ್ದಾರೆ. ನಾನು 5 ಗಂಟೆಗೆ ಬರ್ತೀನಿ ಅಂದರೆ.
ಹ್ಮ್
ಆಮೇಲೆ ನೋಡುತ್ತೆ ಗಡ್ಡ ಇದೆಲ್ಲ, ಲಕ್ಷ್ಮಣವ್ರು ಬಂದರೆ ಸುಮ್ಮನೆ ಇರೋದಿಲ್ಲ, ಫೋಟೋಸ್ ತೆಗಿತಾರೆ. ಆವಾಗ ಶೇವ್ ಮಾಡಿಕೊಂಡು ಹೆಂಡತಿ ಗಂಡ ಇಬ್ಬರು ಕುಳಿತಿದ್ದರು.
ಹ್ಮ್.
ಸಾಕಷ್ಟು ಫೋಟೋ ತೆಗೆದು ಅವ್ರಿಗೆ ಸನ್ಮಾನ ಇಲ್ಲಿಂದ ತಗೊಂಡೋಗಿದ್ದೆ ಸರ್, ಸನ್ಮಾನ ಮಾಡಂತ.
Okay okay okay.
ಅವರು ನಮ್ಮ ಮನೆಯಲ್ಲಿ ಇದ್ದರು ಸರ್. ಅವರು ಒಂದು 5-6 ದಿವಸ ಇದ್ದರು.
ಹ್ಮ್.
ಡೇ ಟೈಮ್ ಏನಿಲ್ಲ, ಬರೀ ಕಾಫಿ ಕುಡ್ದೋಗೋರು ಬೆಳಗ್ಗೆ. ಮಧ್ಯಾಹ್ನ ಊಟಕ್ಕೆ ಬರ್ತಾಯಿಲ್ಲ. ರಾತ್ರಿ ಊಟಕ್ಕೆ ಬಂದಾಗ ಎಲ್ಲರೂ ಸುಮಾರು 1 ಅವರ್ 2 ಅವರ್ಸ್ ಜೊತೆಯಲ್ಲೇ ಮಾತಾಡ್ಕೊಂಡಾಗೆ. ಅದು ಹೇಳಿದ್ನಲ್ಲ ಸರ್, ಅವರು BV Radha ಇವರೆಲ್ಲ ಮನೆಯಲ್ಲೇ ಇದ್ದರು.
ರಾಜ್ಕುಮಾರ್ ಅವ್ರನ್ನ ಕೊನೆಯದಾಗಿ ಭೇಟಿ ಮಾಡಿದ್ದು ಯಾವಾಗ? ನೀವು ಹೇಳ್ತಾ ಇದ್ರಿ ಯಾವುದೋ ವೀರಪ್ಪನ್ ಇದ್ರ ಸಂದರ್ಭದಲ್ಲಿ ಹೋಗಿದ್ದೆ ಅಂತ.
ವೀರಪ್ಪನಿಂದ ಬಿಟ್ಟ ಮೇಲೆ ಮನೆಗೆ ಹೋಗಿದ್ದು.
ಹ್ಮ್ ಹ್ಮ್
ಮನೆಗೆ ಹೋದಾಗ 2 ಸಲ ಹೋಗಿದ್ದೆ. ನಮ್ಮ ಪಾರ್ವತಮ್ಮವ್ರು ಹೇಳಿದ್ರು, ಭವಾನಿಯವರೇ ಯಾರನ್ನೂ ಇಂಟರ್ವ್ಯೂಗಾಗಲಿ ಕರೀತಾ ಇಲ್ಲ, ನಿಮಗೆ ಮಾತ್ರ ಒಂದು 15 ನಿಮಿಷ ಅಂತೇಳಿ.
ಹ್ಮ್
ಫಸ್ಟ್ ಟೈಮ್ ಹಾಗೆ ಮಾಡಿದೆ, ಒಂದು ಹಾಫ್ ಅನ್ ಅವರ್ ಜೊತೆಯಲ್ಲಿ ಇಲ್ಲಿ ಬಂದುಬಿಟ್ರೆ ಭಾಳ ಸುಸ್ತಾಗಿದ್ದರು, ತುಂಬ ವೀಕ್ ಆಗಿದ್ದರು.
ಹ್ಮ್
ಆಮೇಲೆ ಇನ್ನೊಂದು ಸಲ ನಮ್ಮ ಫ್ರೆಂಡ್ ನಂಗೆ ಭಾಳ ತಲೆ ತಿಂದವನು, ಇಲ್ಲಿ ರಾಜ್ಕುಮಾರ್ ಭಕ್ತರ ಅಸೋಸಿಯೇಷನ್ನು ಪ್ರೆಸಿಡೆಂಟು ಭಾಳ ವರ್ಷಗಳಿಂದ.
ಹ್ಮ್ ಹ್ಮ್. ಓಕೆ.
ಸಾರು ಹೋಗ್ಬೇಕು, ನಾನು 3 ಸಲ ಹೋಗಿದ್ದೀನಿ, ಎಲ್ಲೋ ಮಾಡಲಿಲ್ಲ ಹಾಗೆ ಹೀಗೆ ಅಂದ. ಆಮೇಲೆ ಹೋದು. ಅವ್ರಿಗೆ ಇನ್ನೊಂದೇನೆಂದರೆ ಸ್ವಲ್ಪ ಮುರುಕಲ್ ತಿಂಡಿ ಇಷ್ಟ ಜಾಸ್ತಿ.
ಕುರುಕ್. ಹಾಂ.
ಇಲ್ಲಿದ್ದಾಗ ಅಷ್ಟೇ ಸರ್, ಏನಾದರೂ ತೊಗೊಂಡು ಹೋಗ್ತಾ ಇದ್ದೆ 5-6 ಐಟಮ್ಸು ತಿನ್ನೋದಕ್ಕೆ ಶೂಟಿಂಗ್ ಬಂದಾಗ.
ಹಾಂ ಓಕೆ ಓಕೆ
ಆಮೇಲೆ ಒಂದು ಬುಟ್ಟಿ ತುಂಬ ಹೂವು ಶಾಲ ಅವನು ಸನ್ಮಾನ ಮಾಡೋದು. ಅವಾಗ ರೋಲ್ ಆಗ್ತಾಯಿದ್ದೆ ಫಿಲಮ್ಮು, 2 ರೋಲ್ ತೆಗೆದಿದ್ದೀನಿ. ನೀವು ಯಾವಾಗ ಸ್ಟಾಪ್ ಮಾಡ್ತೀರಿ, ಯಾವಾಗಲೂ ಈ ಥರ ತೆಗಿತಾ ಇದ್ದರೆ ನಿಮಗೆ ಲಾಸ್ ಆಗೋದಿಲ್ವಾ?
ಅಂತ ಕೇಳಿದ್ರು. ಹಾಂ
ಆವತ್ತು ನನಗೆ ಹೇಳಿದ್ದು, ಭವಾನಿಯವರೇ ನೀವು ಜಾಸ್ತಿ ಹೊತ್ತು ಬೇಡಿ, ಯಜಮಾನರು ಸುಸ್ತಾಗಿದ್ದಾರೆ ಹಾಗೆ ಅಂತ ಹೇಳಿದ್ರು.
ಹಾಂ ಹಾಂ
ಅಂಥದ್ದಲ್ಲಿ 1:30 1.75 ಗಂಟೆ ಇದ್ದು ಪುನಃ ಆಚೆ ಬಂದರು ಬಿಡೋದಕ್ಕೆ. ಅಲ್ಲಿ ಗೇಟ್ ಹತ್ರ ಗಣೇಶ ಫೋಟೋ ಅನಿಸುತ್ತೆ ನನಗೆ ಗೊತ್ತಿಲ್ಲ.
ಕರೆಕ್ಟ್.
ಆ ಗಣೇಶ ಫೋಟೋಗೆ ನಮಸ್ಕಾರ ಹಾಕಿದ್ರು. ಪೊಲೀಸೆಲ್ಲ ಕಾವಲಿತ್ತು, ಎಲ್ಲನೂ ವಿಚಾರಿಸ್ಕೊಂಡ್ರು, ಊಟ ಆಯಿತಾ, ಹೇಗಿದ್ದೀರಿ ಏನು ಅಂತ.
ಹ್ಞೂ
ರೋಡೆಲ್ಲ ಊರೆಲ್ಲ ಟಾಟಾ ಮಾಡಿದ್ರು.
ಹ್ಞೂ
ಜೊತೆಯಲ್ಲಿ ಒಂದು 20 ನಿಮಿಷ ನಿಂತೀವಿ ಸರ್ ಬಿಸಿಲಲ್ಲಿ.
ಹೊರಗಡೆ
ನಾವು ಕಳ್ಸೋಕೆ ಆಚೆ ಬಂದಿದ್ದಾರೆ. ಅಲ್ಲ, ಒಡನಾಟ ನಮ್ಗೆ ಅಷ್ಟು ಚೆನ್ನಾಗಿತ್ತು.
ಹ್ಞೂ
ಲಾಸ್ಟು ಶಬ್ದವೇದಿ ಅಂತ ಫಿಲಮ್ ಆಯಿತು. ಚಿಕ್ಕಬಳ್ಳಾಪುರದಲ್ಲಿ ಶೂಟಿಂಗ್ ಇತ್ತು.
ಹ್ಞೂ
ಟ್ರೈನಲ್ಲಿ ಬಂದು ಫೈಟಿಂಗ್ ಸೀನೇ ಏನೋ ಸಮಥಿಂಗ್ ಇತ್ತು.
ಹ್ಞೂ ಹ್ಞೂ
ಅದೇನಾಗಿತ್ತು, ಪಬ್ಲಿಷ್ ಆಗೋಯ್ತು.
ಹ್ಞೂ
ತುಂಬ ಜನ ಸೇರಿಬಿಟ್ರು. ಉಳ್ಗೋದು ಬರಲೇ ಇಲ್ಲ. ಆಮೇಲೆ ಕಿಟಕಿ ಒಂದು ತೆಗೆದಿತ್ತು, ಯಾವ 7-8 ಬೋಗಿ ಇತ್ತು.
ಹ್ಞೂ
ನಾನೇ ಕೂಕೊಂಡೆ, ಸರ್ ಭವಾನಿ ಲಕ್ಷ್ಮಣ್ ಭವಾನಿ ಲಕ್ಷ್ಮಣ್ ಬಂದಿದ್ದೀನಿ.
ಹ್ಞೂ
ಬಂದ್ಬಿಟ್ರು. ಬರೋಷ್ಟು ಒಬ್ಬರ ಮೇಲೆ ಒಬ್ಬರು ಬಿದ್ದುಬಿಟ್ರು.
ಹಾಂ
ಒಂದು 7-8 ಫೋಟೋ ತೆಗೆದೆ ಅಷ್ಟೇ ಲಾಸ್ಟ್. ಆಮೇಲೆ ಅದೇ ವೀರಪ್ಪಂದೆಲ್ಲ ಆಯ್ತಲ್ಲ, ಹೋಗಿದ್ದು ಆಮೇಲೆ ಮನೆಗೆ. ಬಟ್ ನಿಗರ್ವಿ ಸರ್, ಭಾಳ ಯಾವುದೇ ಫೀಲ್ಡಲ್ಲಿ ಆಗಲಿ ಅಂಥವ್ರು ಸಿಕ್ಕೋದು ಕಷ್ಟ.
ಅಲ್ವಾ ರಾಜಕುಮಾರ್ ಥರದವರು.
ಯಾರೋ ಹೊಸ ಆರ್ಟಿಸ್ಟ್ ಬಂದರೂ ಅವ್ರಿಗೆ ಹೇಳ್ಕೊಡೋರು, ಭಯ ಪಡಬೇಡ, ಹಾಗೆ ಮಾಡು ಹೀಗೆ ಮಾಡು ಅಂತ.
ಹ್ಞೂ ಹಾಂ ಹಾಂ ಹ್ಞೂ
ಆಮೇಲೆ ಲೈಟ್ ಬಾಯ್ ಎಲ್ಲ ಬಂದು ನಮಸ್ಕಾರ ಹಾಕೋದು ಕಾಲಿಗೆಲ್ಲ, ಏನಪ್ಪ ಹೇಗಿದೆಯಾ, ಮಗ ಎಷ್ಟು ಓದ್ತಾ ಇದ್ದಾನೆ ಎಲ್ಲ ಕೇಳೋರು.
ಹ್ಞೂ ಹ್ಞೂ
ಅಷ್ಟು ವಿಶ್ವಾಸದಿಂದ ಇದ್ದರು. ಇನ್ನೊಂದು ಸಲ ಈ ವೈಯಾಸ್ವಾಮಿದು ಒಂದು ಕನ್ನಡ ಪಿಕ್ಚರ್ ಚೆನ್ನಾಗಿ ಸಕ್ಸಸ್ ಆಯಿತು ಸರ್. ದೊಡ್ಡ ಶೆಟ್ ಹಾಕಿದ್ರು.
ಹ್ಞೂ
ನಾನು ಅಲ್ಲೇ ಇದ್ದೆ, ಎಲ್ಲ ಎಕ್ಸ್ಪೋಸ್ ಮಾಡಿದೆ. ಪಿಕ್ಚರ್ ಹೆಸರು ಹೇಳ್ತೀವಿ ಸರ್, ಭಾಳ ಚೆನ್ನಾಗಿ ಹೋಯಿತು. ಶೂಟಿಂಗ್ ಆಗ್ತಾಯಿದೆ, ಆಪೋಸಿಟ್ನಲ್ಲಿ ದೊಡ್ಡ ಸೆಟ್ ಹಾಕಿದ್ರು. ಬೆಂಗಳೂರಿನಿಂದ ಒಂದು ಬಸ್ ಲೋಡ್ ಜನ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆಲ್ಲ ಹೇಳಿದ್ರು ಮೆತ್ತಗೆ ಹೋಗಿ ಎಲ್ಲ ಯಾರು ಡ್ಯಾನ್ಸ್ ಗೀನ್ಸ್ ಮಾಡ್ಬೋದು. ರಾಜ್ಕುಮಾರ್ ರೆಕಮೆಂಡ್ ಮಾಡಿದ್ರು, ನೋಡಿ ನಮ್ಮ ಕಡೆಯವ್ರು ಬಂದಿದ್ದಾರೆ ಬೆಂಗಳೂರಿಂದ. ಅದು ಯಾರೋ ಇದು ಮಾಡುವಾಗ 2 ಸ್ಟೇರ್ ಕೇಸ್ ಮೆಟ್ಲು ಮುರಿದೋಯ್ತು. ಅವ್ರು ರೇಗಾಡಿದ್ರು. ಆಮೇಲೆ ಇವರೇ ಕರೆದು ಅವ್ರಿಗೆಲ್ಲ ಮಾತಾಡಬೇಡಿ, ಅಕಸ್ಮಾತ್ ಆಗಿದೆ, ಮುರಿಬೇಕು ಅಂತ ಅವ್ರು ಬಂದಿಲ್ಲ ಹಾಗೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಕರೆಸಿ ಸಮಾಧಾನ ಮಾಡಿ ಕಳಿಸ್ಕೊಟ್ರು.
ಓಹೋ
ಭಾಳ ಅದೆಲ್ಲ ಅದರಲ್ಲಿ ಮಾತ್ರ ಇವತ್ತಿಗೂ ಬೀಟ್ ಮಾಡೋರಿಲ್ಲ ಸರ್.
ಅಲ್ವಾ.
ಅಷ್ಟು ವಿನಯದಿಂದ ಯಾವುದೇ ಜನಾಂಗ ಬರ್ಬೋದು, ಅವ್ರ ಕ್ಯಾಸ್ಟೇ ಬರಬೇಕು ಅಂತೇನಿಲ್ಲ, ಅಷ್ಟು ಪ್ರೀತಿ ವಿಶ್ವಾಸ.
ಹ್ಞೂ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ ಅವರಿಗೆ.
ನೋಡಿ, ನಮ್ಮ ಕರ್ನಾಟಕದಲ್ಲಿ ಅವ್ರಿಗಿದ್ದಿದ್ದ ಬೆಲೆ ಇನ್ಯಾವ ಫಿಲಮ್ಸ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಎಷ್ಟು ಬೇಕಾದ್ರೂ ಹೇಳ್ಬೋದು ಸರ್,
ಹೌದು.
ಅಂಥ ವ್ಯಕ್ತಿ ಸಿಕ್ಕೋದಿಲ್ಲ.
ಹಾಂ
ಏನೊಂದು ಕೆಟ್ಟ ಇದಿಲ್ಲ ನೋಡಿ ಸರ್, ಅಭ್ಯಾಸ ಏನೂ ಇರಲಿಲ್ಲ ಅವರು.
ಹ್ಞೂ ಹ್ಞೂ
ಫೀಲ್ಡಲ್ಲಿ ಮಾತ್ರ ಒಳ್ಳೆ ಹೆಸರು ತಗೊಂಡ್ರು.
ಹ್ಞೂ
ತೆಲುಗು, ತಮಿಳು ಹೀರೋಗಳು ಎಲ್ಲ ಚೆನ್ನಾಗಿ ಮಾತಾಡೋರು.
ಹ್ಞೂ
ಒಂದೊಂದು ಸಲ ಇವರು ಶೂಟಿಂಗ್ ಬರೋ ನೋಡೋರು ಒಂದು 5-5 ನಿಮಿಷ 10 ನಿಮಿಷ ಒಂದೇ ಸ್ಟುಡಿಯೋಲ್ಲಿ ಶೂಟಿಂಗ್ ಇದ್ದರೆ.
ಕರೆಕ್ಟ್.
ಇನ್ನೊಂದು ಸಲ SK ಚಾರಿ ಒಂದು ಪಿಕ್ಚರ್ ತೆಗೆದರು, ಚೆನ್ನಾಗಿದೆ, ಈ 3 ಜನ ಹಾಕ್ಕೋಬೇಕು ಅಂತ, ರಾಜ್ಕುಮಾರು, ಉದಯ್ ಕುಮಾರು, ಕಲ್ಯಾಣ್ ಕುಮಾರು.
ಹ್ಞೂ ಹ್ಞೂ ಹ್ಞೂ
ಕಲ್ಯಾಣ್ ಕುಮಾರ್ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರು. ಸರ್ ನಾಳೆ ಹೋಗ್ತಾ ಇದ್ದೀನಿ ಸರ್ ಅವ್ರ ಮನೆಗೆ ಅಂದರೆ, ಆಗ ನಾನು ಬರ್ತೀನಿ ಹಾಗೆ ಅಂದರು.
ಹ್ಞೂ
ಬನ್ನಿ ಸರ್ ಅಂದೆ. ಹೋದ, ಒಂದು ಇದ್ರ ಮೇಲೆ ಮಲಗಿದ ಕಾಟ್ ಮೇಲೆ ಹಾಲ್ನಲ್ಲಿ ಯಾರ್ಯಾರು ಇದ್ದರು ಪ್ರೊಡ್ಯೂಸರ್ಸ್ ಅವರು ಇವರು ಕಲ್ಯಾಣ್ ಕುಮಾರ್.
ಹ್ಞೂ ಹ್ಞೂ
ಏ ಬನ್ನಿ ಲಕ್ಷಣ ಯಾವಾಗ ಬಂದ್ರಿ ಎಲ್ಲ ಕ್ಷೇಮ ವಿಚಾರಿಸರು. ಪಕ್ಕದಲ್ಲೇ ಕುಳಿತುಕೊಂಡಿದ್ದೆ. ಅಷ್ಟರಿಗೆ ಇವರು ಡೈರೆಕ್ಟರ್ ಬಂದರು. ಅದೇ 3 ಜನ ಹಾಕ್ಕೊಳ್ಳೋಣ, ಏನು ಆಚಾರ್ಯ ಏನು ಸಮಾಚಾರ ಗೋ ಅವರ ಹೆಸರು ಮರ್ತುಬಿಟ್ಟೆ, ಈಗ ಹೇಳಿದೆ ಮರ್ತುಬಿಟ್ಟೆ, ಈ ಥರ ಇದೆ ಅಂತ.
ಹ್ಞೂ ಓಕೆ.
ಏ ಇಲ್ಲಮ್ಮ ನನಗೆ ಟೈಮ್ ಇಲ್ಲ, ಟೈಮ್ ಇದ್ದರೆ ಹೇಳ್ತೀನಿ, ಯಾವಾಗ ಹೇಳ್ತೀನಿ, ಎಲ್ಲ ರೆಡಿಯಾಗಿದೆ ನೋಡ್ತೀನಿ. ಅವ್ರಿಗೆ ಭಾಳ ಇಷ್ಟ 3 ಜನ ಹಾಕ್ಕೋಬೇಕು ಅಂತ.
ಹಾಂ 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 ಒಂದೇ ಸಿನಿಮಾ ಮಾಡಿದ್ದವರು, ಭೂದಾನ ಒಂದೇ ಮಾಡಿದ್ದು.
ಕಲ್ಯಾಣ್ ಕುಮಾರ್ ನಮ್ಮ ಸ್ಟುಡಿಯೋಗೆ 2 ಸಲ ಬಂದಿದ್ದಾರೆ.
ಹಾಂ
ಅವ್ರಿಗೊಂದು ಸಲ ಸನ್ಮಾನ ಮಾಡಿದೆ ಕಲ್ಯಾಣ್ ಕುಮಾರ್ಗೆ.
ಹ್ಞೂ ಹ್ಞೂ
ಅವಾಗ ಸ್ಟುಡಿಯೋಲಿ ಬಹುಶಃ ಒಂದು 30-40 ಜನಕ್ಕೆ ಸನ್ಮಾನ ಮಾಡಿದೆ ಸರ್.
ಹೌದು.
ಆಮೇಲೆ ಆಟೋಗ್ರಾಫ್ ತಗೊಳ್ತಾ ಇದ್ದೆ, ವಿಸ್ಟರ್ಸ್ ಬುಕ್ನಲ್ಲಿ ಕೆಲವೊಂದು ಬರ್ಸ್ತಾ ಇದ್ದೆ.
ಹ್ಞೂ ಹ್ಞೂ
ಒಂದು ಸಲ ದಿಢೀರ್ ಅಂತ ಹೊನ್ನಪ್ಪ ಭಾಗವತರು ಬಂದರು. ಆವತ್ತೇ ವಿಸ್ಟರ್ಸ್ ಬುಕ್ ತರಿಸಿದ್ರು. ಫಸ್ಟ್ ಪೇಜ್ ಅವನ್ನೇ ಬರೆದಿದ್ದು, 1.5 ಪೇಜ್ ಬರೆದ್ಬಿಟ್ರು ನನ್ನ ಬಗ್ಗೆ. ಆಮೇಲೆ ಒಂದು 3 ಮಂತ್ಸಲ್ಲಿ ಶೂಟಿಂಗ್ ಇದೆ ವೈನ್ ಹಿಸ್ಟ್ರಿಯಲ್ಲಿ, ಬನ್ನಿ ಇನ್ಫಾರ್ಮ್ ಮಾಡ್ತೀನಿ ಸರ್.
ಓಕೆ. ಹಾಂ
ಒಂದು ಹೋಗಿದ್ದು ಅವತ್ತು ಶೂಟಿಂಗ್ ಇರಲಿಲ್ಲ, ಖಾಲಿ ಇದ್ದು.
ಓಕೆ.
ಸುಮ್ಮನೆ ಶರ್ಟ್ಸ್ ಎಲ್ಲ ಒಂದು ಸ್ವಲ್ಪ ತೊಗೊಂಡು ಬಂದ್ಬಿಟ್ಟೆ.
ಹಾಂ
ಪುನಃ ಹೋಗಲಿಲ್ಲ, ಪುನಃ ಭೇಟಿ ಏನೂ ಆಗಲಿಲ್ಲ ಅವ್ರಿಗೆ. ಎಂಪೈರ್ ಸ್ಟುಡಿಯೋ ಅಂತಿತ್ತು ಸರ್ ಬೆಂಗಳೂರಿನಲ್ಲಿ, ಅವ್ರ ಜೊತೆಲಿ ಬಂದು ಇಂಟ್ರಡ್ಯೂಸ್ ಮಾಡಿಕೊಟ್ರು.
ಹ್ಞೂ
BD ಜೊತೆಯವರು ಚೀಫ್ ಮಿನಿಸ್ಟರ್ ಇದ್ದಾಗ ಒಂದು ಫೋಟೋ ಎಕ್ಸಿಬಿಷನ್ ಇತ್ತು ಬೆಂಗಳೂರಿನಲ್ಲಿ, ಫೋಟೋಗ್ರಾಫರ್ಸ್ದೇ.
ಬಿಡಿ ಜೊತೆ. ಹ್ಞೂ ಓಕೆ ಓಕೆ. ಹ್ಞೂ
ಅದೇನು ಮಾಡಿದ್ರೆ ಯಾವ ಫೋಟೋ ಬೇಕಾದ್ರೂ ಅವಾಗ ಕಲರ್ ಇರಲಿಲ್ಲ.
ಹಾಂ
ನಾನು ಕೆಲವು ಫೋಟೋ ಕಲರ್ ಹಾಕಿ ತಗೊಂಡೋಗಿದ್ದೆ. ಅವ್ರ ಹೆಸರು ಬರೀಬಾರ್ದು, ಎಲ್ಲ ಫೋಟೋ ನಂಬರ್ 1 2 3 ಈ ಥರ ಹಾಕ್ಕೊಂಡು ಹೋಗ್ತಾಯಿದ್ರು. ಹಿಂದ್ಗಡೆ ಆ ಫೋಟೋ ಹಿಂದ್ಗಡೆ ಹೆಸರು ಊರು ಎಲ್ಲ ಬರೆಯೋ, ಯಾಕೆಂದರೆ ಇನ್ಫ್ಲುಯೆನ್ಸ್ ಯೂಸ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ಒಂದು ನಂಬರ್ ಮಿಸ್ಟೇಕ್ನಲ್ಲಿ 3ನೇ ಪ್ರೈಸ್ ಬಂತು BD ಜೊತೆಯವರು.
ಹ್ಞೂ
ಅವಾಗ ಭಾಳ ಅಪ್ರಿಷಿಯೇಟ್ ಮಾಡಿದ್ರು, ಏನಪ್ಪ ಈ ವಯಸ್ಸಲ್ಲಿ ಒಳ್ಳೆ ಫೋಟೋ ತೆಗೆದಿದ್ಯೋ, ತುಂಬ ಡೀಸೆಂಟ್ ಅಲ್ವ ಸರ್ BD ಜೊತೆಯವರು ತೆಗೆದ್ರು.
ಕರೆಕ್ಟ್.
ಆಮೇಲೆ ನಾನು ನೋಡಿ ಆವಾಗ ಫೋಟೋ ಕಲೆಕ್ಟ್ ಮಾಡೋದು ಅವೆಲ್ಲ ಇರಲಿಲ್ಲ. TL Ramaswamy ಅಂತ ಒಬ್ಬ ಫೋಟೋಗ್ರಾಫರ್ ಇದ್ದರು, ಒಳ್ಳೆ ಫೇಮಸ್, ಇವತ್ತು ಇದು ಇರಬೇಕೇನೋ ಅವರು. ಅವ್ರು ಸಿಂಗ್ ಯಾವುದೋ ವಿಷಯಕ್ಕೆ ಬಂದಾಗ, ಏ ನಮ್ಮ ಭವಾನಿಯರಿಗೆ ಒಂದು ಫೋಟೋ ಕೊಡೋ ಹುಡುಕಿ ಅಂತ ಹುಡುಕಿ ಕೊಟ್ಟರು.
ಹಾಂ ಓಕೆ.
ಅದು ಎಲ್ಲಿಟ್ಟೆ ಏನು ಸ್ಟುಡಿಯೋಲಿ ಹಾಕಿದ್ದೆ ಸರ್, ಕ್ಯಾಬಿನೆಟ್ ಸೈಜ್ ಅವರೇ ಮಾಡಿ ಕಳಿಸಿದ್ರು.
ಹ್ಞೂ
ಪುನಃ ಫೋಟೋ ಏನಾಯಿತು ಗೊತ್ತಿಲ್ಲ. ನಾವೆಲ್ಲ ಸುಣ್ಣ ಬಣ್ಣ ಬಳಸುವಾಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗುವಾಗ ಸರ್ ಒಂದು ಲೋಡ್ ಫೋಟೋಗ್ರಾಫರ್ಸು ಫೋಟೋ ಲ್ಯಾಮಿನೇಷನ್ ಫೋಟೋಸು ಇವೆಲ್ಲ ಬೆಂಕಿ ಇಟ್ಟಿದ್ದೀನಿ ಸರ್, ಯಾರಿಗೂ ಸಿಕ್ಕಬಾರ್ದು ಅದು.
ಹೌದಾ?
ಮಿನಿ ಲಾರಿ ಲೋಡು ಫೋಟೋಗ್ರಾಫಿಗೆ ಭಾಳ ಖರ್ಚು ಮಾಡಿದ್ದೀನಿ ನಾನು.
ಹ್ಞೂ.
ನನಗೆ ಹೆಸರು ಎಷ್ಟು ಚೆನ್ನಾಗಿ ಗೊತ್ತು ಅಷ್ಟೇ ಖರ್ಚು ಮಾಡಿದ್ದೀನಿ.
ಅಲ್ವಾ?
ಅದರಿಂದ ನನಗೇನು ಲಾಭ ಏನಿಲ್ಲ, ಲಾಭ ಇಲ್ಲ ಇಲ್ಲ.
ನೀವು ಫೋಟೋಗ್ರಫಿಯಿಂದ ಲಾಭ ಏನು ಮಾಡ್ಕೊಂಡಿಲ್ಲ, ಚಿತ್ರರಂಗದ ಒಡನಾಟ ಬೆಳೀತು ಅನ್ನೋದೊಂದು ಅಲ್ವಾ? ಶ್ರೀನಾಥ್ ಅವ್ರ ಜೊತೆ, ಶ್ರೀನಾಥ್ ಅವ್ರಿಗೆ ನೀವು ಫಸ್ಟ್ ಪರಿಚಯ ಮಾಡಿದ್ದು ಅಂತ ಹೇಳಿದ್ರಿ, ಶ್ರೀನಾಥ್ಗೆ ಪರಿಚಯ ಮಾಡಿದ್ದು ಅಂತ ಹೇಳಿದ್ರಿ.
ಎಸ್ ಸರ್, ಶ್ರೀನಾಥ್, ಹೌದು ಹೌದು.
ಈಗ ಅವ್ರ ಜೊತೆ ಒಡನಾಟ ಇದೆಯಾ?
ನಾನು ಶ್ರೀನಾಥ್ ಮೊನ್ನೆ ರಾಜ್ಕುಮಾರ್ದ ಎಕ್ಸಿಬಿಷನ್ ಆದಮೇಲೆ ಶ್ರೀನಾಥದೊಂದು ದಿವಸ ಎಕ್ಸಿಬಿಷನ್ಗೆ ಅವ್ರನ್ನು ಜ್ಯೋತಿ ಬೆಳಗ್ಸೋಕೆ ಕರೆಸಿದ್ರು ಆ ಸಂಘದವರು.
ಹ್ಞೂ ಹ್ಞೂ.
ಆವತ್ತು ಭೇಟಿಯಾಗಿ ಅವ್ರು ನನ್ನ ಬಗ್ಗೆ ಭಾಳ ಭಾಷಣ ಮಾಡಿದ್ರು ಚಿತ್ರಕಲಾ ಪರಿಷತ್ತಲ್ಲಿ. ಬಟ್ ರಾಜ್ಕುಮಾರ್ದು ಎಕ್ಸಿಬಿಷನ್ ಮಾಡಿದಾಗ ಬಹಳ ಒಳ್ಳೆಯ ಹೆಸರು ಬಂತು ಸರ್.
ಅಲ್ವಾ?
ಏನು ಜನ ಅಂತೀರಿ, ಒಂದು ಗಾದೆ ಹೇಳ್ತಾರಲ್ಲ, ಸೂಜಿ ಚಿಕ್ಕೋಕೆ ಜಾಗ ಇಲ್ಲ ಅಂತ, ಅಷ್ಟು ಜನ.
ನಿಮ್ಗೇನು ನೆನಪಿದೆಯೋ ಪಾಪ ಹೇಳಿದಿರಿ, ಏನೇನು ಬರ್ತಾ ಇದೆ ಅದನ್ನು ಹೇಳಿದಿರಿ.
ಹೇಳಿದಲ್ಲ ಸರ್, ಎಷ್ಟು ಅನುಭವಗಳಾಗಿದೆ ಅಂದರೆ 8 ದಿವಸ ಬೇಕಾದ ಭಾಷಣ ಮಾಡ್ಬೋದು.
ಹೌದು, ಅದು ನಿಮಗೆ ನೆನಪಾಗಬೇಕು.
ಬಿಟ್ಬಿಟ್ಟು 10 ವರ್ಷ ಆಯ್ತಲ್ಲ ಸರ್.
ಅದೇ ಅದೇ.
ಸುಮಾರು 41 42 ಆಲ್ಬಮ್ಸ್ ಇದೆ ಬರೀ ಸಿನಿಮಾ ಅವ್ರದ್ದು.
ಬಬ್ಬ. ಹ್ಞೂ. 30,000 ನೆಗೆಟಿವ್ಸ್ ಇದೆ ಅಂತ ಕೇಳ್ಬೋದು.
ಇಲ್ಲ, ಇನ್ನೂ ಜಾಸ್ತಿ ಇದೆ ಸರ್, 60-70 ಸಾವಿರ ಮೇಲೆ ಇದೆ.
ಹ್ಞೂ. ನೆಗೆಟಿವ್ಸು. ಹ್ಞೂ ಹ್ಞೂ
ತೆಗೆದು ಹೇಳಿದ್ನಲ್ಲ, ಒಂದು ಸಲ ಬಿಟ್ಟರೆ ಲಾಸ್ಟ್ ಡೇ ರಾಜ್ಕುಮಾರ್ದು 2 ರೋಲ್ ತೆಗೆದಿದ್ದೀನಿ ಲೆಕ್ಕ ಹಾಕೊಳ್ಳಿ. ಅಶ್ವಥ್ ಅವರು ಅದೇ ಹೇಳೋದು, ನೀವು ಬಂದರೆ ಸುಮ್ಮನೆ ಇರೋಲ್ಲ, ಯಾಕೆ ಅಷ್ಟು ವೇಸ್ಟ್ ಮಾಡ್ತೀರಿ ಹಾಗೆ. ಇಲ್ಲ ಸರ್, ಅದೇನೋ ಅಭ್ಯಾಸ ಆಗೋಗಿದೆ, ಯಾವತ್ತಾದರೂ ಇವು ಯೂಸ್ ಆಗೋದು.
ಹ್ಞೂ
ಇವತ್ತು ನಿಮ್ಗೆ ಪೇಪರ್ ಕೊಟ್ಟರೆ ಅವ್ರಿಗೆ ಬೇರೆ ಇದು ಕೊಡ್ತಾಯಿದ್ದೆ. ಏನು ಆ ಕಾಲದಲ್ಲಿ ಇವ್ರು ಬಿಟ್ಟರೆ ಪ್ರಜಾವಂತ ಕನ್ನಡ, ಇವತ್ತು ಜನಪ್ರಗತಿ ದುಡ್ಡು ಕೊಟ್ಟಿಲ್ಲ ಸರ್ ನನಗೆ.
ಹ್ಞೂ. ಹಾಂ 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 ಹಾಂ.
ಇನ್ನು ಇವರು ಸ್ವಲ್ಪ ಕೊಟ್ಟರು, ತಾಯ್ನಾಡು, ಕೈಲಾಸ.
ಓಕೆ ಓಕೆ. ಸ್ನೇಹಿತರೆ, ಇದಾಗಿತ್ತು ಕನ್ನಡದ ಮೊದಲ ಸ್ಟಿಲ್ ಫೋಟೋಗ್ರಫರ್ bhavani lakshminarayan ಅವರ ಸಂದರ್ಶನ. 1956ರಿಂದ ಇಲ್ಲಿಯವರೆಗೂ, ಅಂದರೆ ಕನ್ನಡ ಚಿತ್ರರಂಗದಲ್ಲಿ drrajkumar ಅವರು ಚಿತ್ರರಂಗಕ್ಕೆ ಕಾಲಿಟ್ಟಂತಹ ದಿನದಿಂದ ಇವತ್ತಿನವರೆಗೂ ಸರಿಸುಮಾರು 30,000ಕ್ಕೂ ಅಧಿಕ ಫೋಟೋಗಳನ್ನು ಕ್ಲಿಕ್ಕಿಸಿ ಕನ್ನಡ ಸಿನಿಮಾ ಪ್ರೇಮಿಗಳಿಗೆ ಅದ್ಭುತವಾದಂತಹ ನೆನಪುಗಳನ್ನು ಹಂಚಿದ್ದಾರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಈ ಒಂದು ಸಂಚಿಕೆಯನ್ನು ವೀಕ್ಷಿಸಿದ್ದಕ್ಕಾಗಿ. ಹಾಗೆಯೇ bhavani lakshminarayan ಸರ್ ನಮಗೆ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ನಾವು ಈ ಮೂಲಕ ಅರ್ಪಿಸೋಣ. Thank you.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.